ಅಲ್ಲ, ನಾನು ಏನು ತಪ್ಪು ಮಾಡಿದೆ ಅಂತ ನನ್ನ ರೂಮಲ್ಲಿ ಕೂಡ ಹಾಕಿದ್ರು. ನಾನು ಮನು ಬಿಟ್ಟಿರಲ್ಲ, ಮನುನ್ ಬಿಟ್ಟು ಒಂದು ಕ್ಷಣ ಕೂಡ ಇರಲ್ಲ ನಾನು. I love Manu, I love Manu, I love you Manu. ಸಿಗ್ತಾನೆ ಸಿಗ್ತಾನೆ ಅಣ್ಣ ಯಾವತ್ತಾದರೂ. ಅಲ್ಲ, ಒಂದು ತಂಗಿ ಒಬ್ಬರನ್ನ ಲವ್ ಮಾಡ್ತಾ ಇದ್ದಾಳೆ ಅಂದರೆ ಅವನ ಹಿಂದೆ ಇರೋ ಬ್ಯಾಕ್ಗ್ರೌಂಡ್ ಬಗ್ಗೆ ತಿಳ್ಕೊಂಡು, ಅವನ ಬಗ್ಗೆ ತಿಳ್ಕೊಂಡು ಆಮೇಲೆ ಅಪ್ಪ ಅಮ್ಮನ ಮುಂದೆ ಹೇಳ್ತಾರೆ, ಇಲ್ಲ ಅಲ್ಲೇ ತಂಗಿನ ಕರೆದು ಕೇಳ್ತಾರೆ. ಅದನ್ನು ಬಿಟ್ಟು ಮನೆಗೆ ಬಂದು ನನ್ನ ಬಗ್ಗೆ ಚಾಡಿ ಹೇಳಿ ಅಮ್ಮ ಅಜ್ಜಿ ಕಡೆ ನಾನು ಹೊಡೆಸಿ ನನ್ನ ಕೆರಿಯರ್ನೇ ಹಾಳು ಮಾಡಿಬಿಟ್ಟ ಅಣ್ಣ. ಇನ್ನು ಯಾವತ್ತೂ ನಾನು ಸುಮ್ಮನೆ ಇರಲ್ಲ. ಎಷ್ಟು ಪ್ರೀತಿ ಇಟ್ಕೊಂಡಿದ್ದೆ ಅವನ ಮೇಲೆ, ಎಷ್ಟು ನಮ್ಮ ಅಣ್ಣ ಅನ್ನೋ ನನ್ನ ಗೌರವ ಇತ್ತು. ಇಲ್ಲ ನೋಡಿದ್ರೆ ಪರವಾಗಿಲ್ಲ, ಏನೋ ಒಂದು ಇದನ್ನು ಬಗೆಹರಿಸಿದ್ರೆ ಸರಿ ಹೋಗ್ತಿತ್ತು. ನನ್ನ ಕೆರಿಯರ್ಗೆ ಮಸಿ ಬಡ್ದು ಬಿಟ್ಟಲ್ಲ, ಇನ್ನು ನಾನು ಯಾವತ್ತೂ ಕಾಲೇಜ್ಗೆ ಹೋಗಲ್ಲ. ಹಾಗಾದರೆ ನಾನು ಮನುನ ಹೇಗೆ ಮೀಟ್ ಮಾಡಲಿ, ಹೇಗೆ ಮೀಟ್ ಮಾಡಲಿ ನನ್ನ ಮನುನ? ಸುಮ್ಮನೆ ಬಿಡಲ್ಲ ಅಣ್ಣ, ನೀನು ಒಂದಿಲ್ಲ ಒಂದು ಒಂದು ಹುಡುಗಿ ಬಲೆಯಲ್ಲಿ ಬೀಳಬೇಕು, ಬಿದ್ದೇ ಬೀಳ್ತೀಯ. ಆವಾಗ ಆವಾಗಿದೆ ಆಟ, ಆವಾಗ ನಾನು ಆಡ್ತೀನಿ ಆಟನ. ಹ್ಞೂ, ಎಷ್ಟು ಜೀವಕ್ಕೆ ಜೀವ ಕೊಡ್ತಾ ಇದೆ. ಪ್ರತಿಯೊಂದು ನೋಟ್ಸು, ನೀನು ಏನಾದರೂ ಎಕ್ಸಾಮಲ್ಲಿ ಪ್ರತಿಯೊಂದನ್ನು ನಾನೇ ನಿಂಗೆ ಹೇಳ್ಕೊಡ್ತಾ ಇದ್ದೆ. ಯಾಕಂದರೆ ನನ್ನ ಅಣ್ಣ ಅಂತ. ಅಣ್ಣನೇ ಬೆನ್ನಿಗೆ ಚೂರಿ ಹಾಕ್ತಾಯಿದ್ದ ನನ್ನ ಮೇಲೆ. ನನ್ನ ಪ್ರೀತಿ ನಿಜವಾಗಿದ್ದು ಅಮ್ಮ, ಅಣ್ಣನ ಮಾತು ಕೇಳಿ ನನ್ನ ಪ್ರೀತಿನ ಹಾಳು ಮಾಡಬೇಡ. ಮನು ತುಂಬ ಒಳ್ಳೆ ಹುಡುಗ, ಅವನು ಅವನ ಮನೆಯವರು, ಅವನ ಕುಟುಂಬ ತುಂಬ ಒಳ್ಳೆಯದು. ನಮ್ಮದು ಕಾಸ್ಟು ಅವ್ರದ್ದು ಕಾಸ್ಟು ಬೇರೆ ಆಗಿರ್ಬೋದು ಅಷ್ಟೇ, ಆದರೆ ಅವನು ತುಂಬ ಒಳ್ಳೆಯನು. ನನಗೆ ಮನು ಬೇಕಾ ಅಥವಾ ಅಪ್ಪ ಅಮ್ಮ ಬೇಕಾ ಅಂದರೆ ನಾನು ಆರಿಸ್ಕೊಳ್ಳೋದು ನನ್ನ ಜೀವನ ಸರಿ ಹೋಗೋದೆ. ನಾನು ನನಗಿಷ್ಟ ಆಗಲೇ ಇರೋ ಹುಡುಗನ ನೀವು ಒಪ್ಪಿಸಿ ಮದುವೆ ಮಾಡ್ಬೋದು. ಜೀವನ ಮಾಡೋಳು ನಾನು, ನೀವಲ್ಲ. ಆವಾಗ ಕಷ್ಟ ಆಗೋದು ನನಗೆ. ಅದನ್ನು ಬಿಟ್ಟು ಈ ಮನುನ ಬಿಟ್ಟು ಇನ್ಯಾರ ಜೊತೆನೂ ನನಗಿರು ಅಂದರೆ ಅಸಾಧ್ಯ ಅಮ್ಮ, ಅಸಾಧ್ಯ.
ಅಯ್ಯೋ, ನನ್ನ ತಂಗಿ ಅಳ್ತಾ ಇದ್ದಾಳೆ. ಸಿಟ್ಟಲ್ಲಿ ಆ ರೀತಿ ಮಾಡಿಬಿಟ್ಟೆ. ಅಮ್ಮ ಅಪ್ಪ ಎಲ್ಲರ ಮುಂದೆ ಹೇಳಿದೆ, ಅಜ್ಜಿ ಮುಂದೆ. ಅವಳು ಕಣ್ಣೀರು ಹಾಕೋದು ನನಗೂ ನೋಡೋಕ್ಕಾಗ್ತಾಯಿಲ್ಲ. ನಾನು ಮಾಡಿರೋದು ತಪ್ಪೆ. ಅವಳು ಅಳೋ ಹಾಗೆ ನಾನು ಮಾಡಿದ್ನಲ್ಲ, ಅದು ನನ್ನ ತಪ್ಪೆ. ಕ್ಷಮೆ ಕೇಳಬೇಕು ಅವಳ ಹತ್ರ. ಅವಳನ್ನ ಮಾತಾಡೋದು ಬಿಟ್ಟು ಒಂದು ಕ್ಷಣನೂ ನನಗೂ ಇರೋಕ್ಕಾಗಲ್ಲ. ಜ್ಯೋತಿ, ಜ್ಯೋತಿ, ಯಾಕಮ್ಮ ಕೋಪನಾ?
ನೀನು ಇಲ್ಲಿಗೆ ಯಾಕೆ ಬಂದೆ? ನೀನು ನನ್ನ ಜೊತೆ ಮಾತಾಡೋ ಅವಶ್ಯಕತೆ ಇಲ್ಲ ಅಣ್ಣ.
I am sorry ಪುಟ್ಟ. ಅದು ಏನಾಯಿತು ಅಂದರೆ, ನೀನು ಯಾವುದೋ ಒಬ್ಬ ಗಂಡಸನ ಜೊತೆ ಮಾತಾಡ್ಕೊಂಡು ನಿಂತಾಗ ಎಲ್ಲಿ ನನ್ನ ತಂಗಿ ಕೆರಿಯರ್ ಹಾಳಾಗುತ್ತೋ, ಎಲ್ಲಿ ಅವಳ ಜೀವನ ಹಾಳಾಗುತ್ತೋ, ಈಕೆ ಯಾರ್ಯಾರ ಜೊತೆ ನಿಂತಿದ್ದಾಳು, ಅವ್ನು ಹೇಗಿದ್ದಾನಂತ ಯೋಚನೆಯೂ ಮಾಡಿದೆ. ನಾನು ಸಡನ್ನಾಗಿ ನನ್ನ ಬಗ್ಗೆ ನಾನು ಯೋಚನೆ ಮಾಡಿಕೊಂಡು ಎಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ನಿನ್ನನ್ನು ಈ ಥರ ನೋಡಿ ಎಲ್ಲಿ ನನ್ನ ಮುಂದೆ ಬಂದು ಆಡ್ಕೋತಾರೋ ಅನ್ನೋ ಇದಕ್ಕೆ ಅಪ್ಪ ಅಮ್ಮ ಅಜ್ಜಿ ಮುಂದೆ ಹೇಳಿಬಿಟ್ಟೆ. ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡು ಪ್ಲೀಸ್. ನನ್ನ ತಪ್ಪಾಯಿತು, ಕ್ಷಮಿಸ್ತೀಯಲ್ಲ?
ಇಲ್ಲ ಅಣ್ಣ, ಯಾವತ್ತೂ ಕ್ಷಮಿಸಲ್ಲ ನೀನು. ನೀನು ಮಾಡಿರೋ ತಪ್ಪು ಸರಿ ಅಲ್ಲ ಅಣ್ಣ, ಸರಿಯಲ್ಲ. ನನ್ನ ಜೀವನಕ್ಕೆ, ನನ್ನ ಕೆರಿಯರ್ಗೆ ಮಸಿ ಬಡ್ದ್ಬಿಟ್ಟೆ ನೀನು. ಅಲ್ಲ, ನಾನು ಏನು ತಪ್ಪು ಮಾಡಿದ್ದೆ ಅಂತ ಅಪ್ಪ ಅಮ್ಮ ನನ್ನ ಕಾಲೇಜ್ಗೆ ಹೋಗೋದು ಬೇಡ ಅಂತಂದ್ರು. ನಾನೊಂದು ಹುಡುಗನ ಲವ್ ಮಾಡಿದ್ದೆ ತಪ್ಪ? ನೀನು ಮಾಡಲ್ವಾನ? ನೀನು ಯಾರನ್ನೂ ಲವ್ವೇ ಮಾಡಲ್ವಾ? ಹ್ಞೂ.
ಸಾರಿ ಬಂಗಾರ, ನಿನ್ನ ಜೊತೆ ಮಾತಾಡದೆ ಒಂದು ಕ್ಷಣನೂ ಇರೋಕ್ಕಾಗಲ್ಲ ನನಗೆ.
ನನ್ನನ್ನು ಮುಟ್ಟಬೇಡ, ನನ್ನನ್ನು ಮಾತಾಡಿಸ್ಬೇಡ. ನಿನ್ನ ಜೊತೆ ಮಾತಾಡುವಂಥ ನನಗೆ ಗರ್ದು ಏನಿಲ್ಲ. ನೀ ಇಲ್ಲಿಂದ ಹೋಗ್ಬೋದು. ನಿನ್ನ ರೂಮ್ ಐತಲ್ಲ, ನಿನಗಂತ ನಿನ್ನ ರೂಮ್ ಕೊಟ್ಟಿದಾರಲ್ಲ, ಅಲ್ಲಿ ಹೋಗ್ಬೋದು ಸ್ವಾಮಿ. ನಿಮ್ಗೆ ಅನ್ನ ಅನ್ನಕ್ಕೂ ನನಗಾಗೋದಿಲ್ಲ ನೋಡಿ. ನನ್ನ ವಿಷಯಕ್ಕೆ ನೀವು ತಲೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಅಂತೀನಿ. ನನಗೆ ಎಂಥ ಹುಡುಗ ಬೇಕು ಅದನ್ನು ನಾನು ಆರಿಸ್ಕೊಂಡಿದ್ದೀನಿ. ನಾನು ತಪ್ಪು ಮಾಡ್ತೀನಿ ಅಂತ ಅನಿಸ್ತಾ ನಿನಗೆ? ಅನಿಸ್ತಾ? ಅವನ ಹುಡುಗ ಸರಿ ಇಲ್ಲ, ಕೆಟ್ಟವನು ಅಂತ ಹ್ಞೂ ನನಗೆ ಅನಿಸ್ಬೇಕಲ್ಲ. ನಾಳೆ ಅಪ್ಪ ಅಮ್ಮ ನಂಗಿಷ್ಟ ಇಲ್ದವನ್ನ ಕಟ್ಬೋದಲ್ಲ. ನನ್ನ ಜೀವನ ನಾನು ಹೇಗೆ ನೋಡ್ಕೊಳ್ಳಿ? ಅವಾಗ ಸಾಯೋವರೆಗೂ ಜೀವನ ಮಾಡಬೇಕಾಗಿರೋದು ನಾನು. ನನಗೆ ನನ್ನ ಇಷ್ಟ ಇಲ್ಲದೆ ಇದ್ದವನ ಬಗ್ಗೆ, ನನ್ನ ಬಗ್ಗೆ ಅರ್ಥ ಆಗದೆ ಇದ್ದವನ ಬಗ್ಗೆ ಹೋಗಿ ಮದುವೆ ಆಗಿ ಅವನ ಜೊತೆ ಸಂಸಾರ ಮಾಡೋದು ಹೇಗೆ? ಯಾವತ್ತೂ ನನ್ನ ಜೊತೆ ಮಾತಾಡಬೇಡ ಅಣ್ಣ. ನನಗೆ ಏನು ಮಾಡಿಬಿಟ್ಟೆ ನೀನು?
ಸಾರಿ ಮಾ, ನಾ ಏನು ಹೇಳ್ತಿದ್ದೀನಿ ಕೇಳು.
ಬೇಡ ಅನ್ನಲ್ಲ, ನೀನು ಹೇಳೋದು ಕೇಳೋದು ನನಗೇನು ಬೇಕಾಗಿಲ್ಲ ಅಣ್ಣ.
ಮೊದಲು ಕೇಳು ಜ್ಯೋತಿ.
ಏನು ಹೇಳ್ಬಿಟ್ಟು ತೊಲಗು.
ಜ್ಯೋತಿ, ನೀನು ಯಾವ ಹುಡುಗನ ಇಷ್ಟಪಟ್ಟಿದೆಯಲ್ಲ ಆ ಹುಡುಗನ ಬಗ್ಗೆ ನಾನೆಲ್ಲ ತಿಳ್ಕೊಂಡು ಅಪ್ಪ ಅಮ್ಮನ ಕೇಳಿ ಅವನೇ ಇಲ್ಲಿ ಮನೆಗೆ ಬರೋ ಹಾಗೆ ಮಾಡಿ ನಿನ್ನ ಮದುವೆ ಮಾಡ್ತೀನಿ, ಸರಿನಾ?
ಏನು ಹೇಳ್ತಾ ಇದೀಯಣ್ಣ?
ಹೌದು ಜ್ಯೋತಿ, ಅಮ್ಮ ಅಜ್ಜಿ ನಿನ್ನ ಜೊತೆ ರೂಢಾಗಿ ನಡ್ಕೊಳ್ಳೋದು ನಾನು ಮರಿಗೆ ನಿಂತ್ಕೊಂಡು ನೋಡಿದೆ. ನಾನು ಮಾಡಬಾರ್ದಾಗಿತ್ತು ತಪ್ಪು, ನಿನ್ನನ್ನು ಹೊಡೆದ್ರಲ್ಲ, ನಿನ್ನನ್ನು ಯಾವತ್ತೂ ನಾನು ಯಾರ ಕಡೆನೂ ಹೊಡೆಸಲ್ಲ, ನಿನ್ನ ಕಣ್ಣಲ್ಲಿ ನೀರು ಹಾಕ್ಸಲ್ಲ, ನನ್ನ ತಂಗಿನ ಅಷ್ಟು ಚೆನ್ನಾಗಿ ನೋಡ್ಕೋತೀನಿ ಅನ್ನೋ ಇದರಲ್ಲಿದ್ದೆ ನಾನು. ಆದರೆ ನಿನ್ನನ್ನು ಅವ್ರು ಹೊಡೆದಿರೋದು ನೋಡಿ ನನಗೆ ನನಗೆ ಮನಸ್ಸಿಗೆ ಬೇಜಾರಾಗಿ ಇಷ್ಟೊತ್ತನ ರೂಮಲ್ಲಿ ಕೂತ್ಕೊಂಡು ಯೋಚನೆ ಮಾಡಿ ಬಂದೆ. ಬರೋ ಅಷ್ಟರಲ್ಲಿ ನೀನು ಮತ್ತೂ ಇಲ್ಲಿ ಅಳ್ತಾ ಇದ್ದೆ, ಅದನ್ನು ನಂಗೆ ನೋಡೋಕ್ಕಾಗಲಿಲ್ಲ. ಅದಕ್ಕೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಸಿಸ್ಟರ್. ನಾನು ನಿನ್ನ ಹುಡುಗನ ಬಗ್ಗೆ ತಿಳ್ಕೊಂಡು ಅವನ್ನೇ ಇಲ್ಲಿ ಮನೆಗೆ ಬರೋ ಹಾಗೆ ಮಾಡಿ ನಿನ್ನ ಮದುವೆ ಆಗೋಂಗೆ ಮಾಡ್ತೀನಿ, ಸರಿನಾ?
I am sorry ಅಣ್ಣ, ನಿನ್ನ ಬಗ್ಗೆ ಅರ್ಥ ಮಾಡ್ಕೊಳ್ದೆ ಬೈದ್ಬಿಟ್ಟೆ. ಸಿಟ್ಟಲ್ಲಿ ಅಪ್ಪ ಅಮ್ಮ ಅಜ್ಜಿ ಅಮ್ಮ ಹೊಡೆದ್ರಲ್ಲ, ಭಾಳ ಹೊಡೆದ್ರು ಗೊತ್ತಾ ನಾನು.
ಸಾರಿ. ಅವನ ಬಗ್ಗೆ ನಾಳೆನೇ ತಿಳ್ಕೊಂಡು ಒಂದು ತೀರ್ಮಾನಕ್ಕೆ ಬರಬೇಕು. ಅವನ ಬಗ್ಗೆ ಏನು ಅಂತ ತಿಳ್ಕೊಳ್ಳೇಬೇಕು ನಾನು. ನನ್ನ ತಂಗಿ ಇಷ್ಟಪಟ್ಟಿದ್ದಾಳಂದರೆ ಅವ್ರ ಮನೆ ಬಗ್ಗೆ, ಮನೆತನದ ಬಗ್ಗೆ ನಾನು ತಿಳ್ಕೊಳ್ಳೇಬೇಕು. ನಾಳೆ ಅಂದೆ ನನ್ನ ತಂಗಿಗೆ, ನನಗೆ ಮನಸ್ಸು ತಡೆಯೋಕ್ಕಾಗಲಿಲ್ಲ, ಹಿಂದೆ ಬಂದುಬಿಟ್ಟೆ. ಅವ್ರ ಮನೆ ಎಲ್ಲಿದೆ ಅಂತ ಕೇಳಲೇಬೇಕು. ಯಾರಿದ್ದೀರಾ ಇಲ್ಲಿ ಮನೇಲಿ? ಅಮ್ಮಾರ, ಅಕ್ಕಾರ?
ವಾವ್, ಏನು ಸಖತ್ತಾಗಿದ್ದಾರೆ ಇವರು. ಈಗಿನ ಕಾಲದಲ್ಲಿ ಈ ರೀತಿ ಮೈ ತುಂಬ ಸೀರೆ, ಒಡವೆ, ಬಳೆ, ಆಹಾ, ಕತ್ತಲ್ಲಿ ತಾಳಿ ಇಲ್ಲ, ಕಾಲು ಕಾಲುಂಗುರ ಇಲ್ಲ, ಅಂದರೆ ಮದುವೆ ಆಗಿಲ್ಲ. ಎಷ್ಟು ಮುದ್ದಾಗಿದ್ದಾರೆ ಇವರು. ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನ್ಸತ್ತಮ್ಮ, ಅಷ್ಟು ಚೆನ್ನಾಗಿದ್ದಾರೆ. ಅಲ್ಲ, ಏನು ಬ್ಯೂಟಿ ಸಿಕ್ಬಿಟ್ಲು. ನನ್ನ ತಂಗಿ ಗಂಡನ ಹುಡ್ಕಕ್ಕೆ ಹೋಗಿ ನನಗೆ ಹುಡುಗಿ ಸಿಕ್ಬಿಟ್ಲಲ್ಲ.
ಅಯ್ಯೋ, ಹಂಗೆ ಯಾಕೆ ಮಕ್ಕ ಮಕ್ಕ ನೋಡ್ಕೊಂಡು ನಿಂತಿದಿ? ಯಾರು ಏನು ಬೇಕು ಹೇಳಿಂಗ?
ಅದು ಅದು ಇಲ್ಲಿ ಮನು ಅವ್ರ ಮನೆ ಎಲ್ಲೈತಿ?
ಮನೋಹರ್ ಮನೆನಾ? ಯಾಕ, ನಿಂಗೆ ಏನಾಗ್ಬೇಕವ?
ಅದು ಮನು ಅಂದ್ರೆ ನನ್ನ ಫ್ರೆಂಡ, ಅದಕ್ಕೆ ಅವ್ನು ನೋಡಕ್ಕಂತ ಬಂದೀನಿ ರೀ.
ಅಯ್ಯ, ನಮ್ಮ ಅಣ್ಣನ ಫ್ರೆಂಡ ನೀವು? ಸರಿ ಬರ್ರಿ ಒಳಗೆ ಕುಂತು ಮಾತಾಡುವಂತ್ರೆ.
ಏನು ಮನು ನಿಮ್ಮಣ್ಣನ?
ಹ್ಞೂ ರೀ, ಮನು ನಮ್ಮನ್ನ ಮನೋಹರ್ ಅಂತ ನಾವು ಮನು ಅಂತ ಕರಿತೀವಿ.
ಹೌದಾ, ನಡೀರಿ, ನಾನು ಮಾತಾಡಬೇಕು.
ಬರ್ರಿ ಒಳಗೆ ಬರ್ರಿ. ಅಲ್ಲೇ ಯಾಕೆ ನಿಂತ್ಕೊಂಡು ನೋಡಕತ್ತೀರಿ, ಒಳಗೆ ಬರ್ರಿ. ನಾನು ಯಾರಂತ ಗೊತ್ತಾಗ್ಲಿಲ್ಲ ಅಲ್ರಿ, ನಾನು ಹೊಸ ಕ್ಯಾರೆಕ್ಟರ್ ರೀ, ಹೆಂಗೆ ಗೊತ್ತಾಕತ್ರಿ? ಈಗ ಬರ್ತಾ ಇದಾರಲ್ರಿ ಆದಿ ಅಂತ, ಅವ್ರಿಗೆ ಹೆಂಡತಿ ಆಗಕ್ರಿ ನಮ್ಮ ಮುಂದೆ. ಅದ ನಾನು ನಿಮ್ಗೆ ಟ್ವಿಸ್ಟ್ ಕೊಟ್ಟಿದ್ದೀನಿ ಅಷ್ಟೆ. ಮುಂದೆ ಹೆಂಗೆ ಅಂತ ಏನಂತ ಇನ್ನೂ ಹೇಳಿಲ್ಲ. ನನ್ನ ಹೆಸರು ಏನಂತ ನಾನು ಇನ್ನೂ ಚಾಯ್ಸು ಮಾಡಿಲ್ಲ. ನೀವೇ ಚಾಯ್ಸ್ ಮಾಡಿ ಹೇಳ್ರಿ, ಇಲ್ಲಾಂದ್ರೆ ನಾಳೆ ನಾನೇ ಹೇಳ್ತೀನಿ. ನನ್ನ ಹೆಸರು ಏನಂತ ನಂಗೆ ಗೊತ್ತ್ರಿ, ಆದ್ರೆ ನಾ ಈಗ ನಿಮ್ಗೆ ಒಂದು ಕ್ಲೂ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಏನೋ ಇಟ್ಟಿರ್ಬೋದು ಅಂತ ನೀವು ಕಮೆಂಟ್ ಬಾಕ್ಸಾಗ ತಿಳಿಸ್ರಿ. ಚಂದದನಲ್ಲ ನಾನು ನೋಡೋಕೆ ಆದಿ ಅವರಿಗೆ ಜೋಡಿ ಆಗ್ತಿರ್ಬೋದಲ್ರಿ, ಹಂಗೆ ಅವರ ತಂಗಿ ಜ್ಯೋತಿ ನಮ್ಮ ನಮ್ಮನು ಜೋಡಿ ಆಗ್ತಾರಲ್ರಿ. ನಿಮ್ಗೆ ಜೋಡಿ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಸರಿ ರೀ? ಈ ಕತೆ ಒಳಗೆ ಹೇಗೆ ಅನಿಸ್ತು ಅಂತ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಕಾರ್ಟೂನ್ ಸೀರಿಯಲ್ ಕನ್ನಡ ಅಂತ ಏನಿದೆಯಲ್ಲ, ಇಲ್ಲಿ ಪಕ್ಕದಲ್ಲಿ ಅದ್ರ ಫೋಟೋ ಹಾಕ್ತೀನಿ ನೋಡಿರಿ. ಇದನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದನ್ನು ವಿಡಿಯೋ ನೋಡ್ತಾ ಹೋಗಿ. ಇದು ನಂದು ಹೊಸದು ಒಂಥರ, ನಾನು ಹೊಸ ಚಾನಲ್ ಮಾಡಿಬಿಟ್ಟು ಅದ ಮೊದಲು ಇತ್ತಲ್ಲ ಅದೇ ನಂದು ಚಾನಲಲ್ಲಿ ತಾಯಿ ತಬ್ಲಿ ಹಾಕ್ತಾಯಿದ್ನಿ, ಅದನ್ನು ಈಗ ಇದರಲ್ಲಿ ಹಾಕ್ತಾ ಇದ್ದೀನಲ್ಲ, ಅದಕ್ಕೆ ಅದಕ್ಕೆ ಇನ್ನೊಂದು ಹೊಸ ಚಾನಲ್ ಹಾಕಿರತ್ತಂತ ಈಗ ನಾನು ಒಂದು ಹೊಸ ಕಥೆನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅದ್ರೊಳಗೆ ನೋಡ್ತಾ ಹೋಗ್ರಿ, ನಿಮ್ಗೆ ಇಷ್ಟ ಆಕತಿ. ಅದ್ರ ಫೋಟೋ ನೋಡ್ರಿ, ಇಲ್ಲಿ ಸೈಡಿಗೆ ಹಾಕಿರ್ತೀನಿ, ಅದನ್ನು ನೋಡಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತೀನಿ. ಮತ್ತು ಇವರು ಪ್ರತೀಕ್ ಪಾರುಗೌಡ ಅಂತ ಹಾಯ್ ಅಂತ ಹೇಳಿದ್ರಿ. ಟೈಮ್ ವೇಸ್ಟ್ ಮಾಡಲ್ರಿ, ಇವತ್ತು ಮೂರು ವಿಡಿಯೋ ಹಾಕಿದ್ದಕ್ಕೆ ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಹಾಯ್ ಹೇಳೋನವರು ಇಬ್ಬರು ಅದಾರ, ಅದಕ್ಕಾಗಿ ಪ್ರತೀಕ್ ಪಾರುಗೌಡ ಅವ್ರಿಗೆ ಹಾಯ್ ರೀ. ಹಂಗೆ ಮತ್ತು ಸಮಂತ ಶಮಂತ್ ಅಂತೇಳಿ ಅವ್ರಿಗೂ ಕೂಡ ಹಾಯ್ ರೀ. ನನ್ನ ಕಡೆಯಿಂದ ಹಾಯ್ ಹೇಳ್ತಾ ಇದ್ದೀನಿ ರೀ. ಹಂಗೆ ನಾನು ಕಮೆಂಟ್ ಮಾಡಿದವ್ರಿಗೆ, ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ, ನನಗೆ ಲೈಕ್ ಮಾಡಿದವ್ರಿಗೂ ಎಲ್ಲರಿಗೂ thank you so much ಅಂತ ಹೇಳ್ತೀನಿ ರೀ. ಬರ್ರಿ ಮತ್ತು ಈಗ ನಮ್ಮದು ಲವ್ ಸ್ಟೋರಿ ಸ್ಟಾರ್ಟ್ ಮಾಡೋಣಲ್ರಿ. ನಮ್ಮ ಲವ್ ಸ್ಟೋರಿ ಹೆಂಗೆ ಇರ್ತೈತೆ ಅಂತ ನೋಡ್ರಲ್ಲ, ನಮ್ಮದು ಅವ್ರದ್ದು ಕಾಸ್ಟ್ ಬೇರೆ ಇರ್ತೈತೆ ರೀ. ಆದ್ರೆ ಅವ್ರ ಮನೇಲೂ ಒಪ್ಕೊಳ್ಳಲ್ಲ, ನಮ್ಮ ಮನೇಲೂ ಒಪ್ಕೊಳ್ಳಲ್ಲ ರೀ. ಮಾರಾಮಾರಿ ಯುದ್ಧ ನಡೆಯೋದೈತ್ರಿ ಮುಂದೆ, ಅದಕ್ಕೆ ಸ್ವಲ್ಪ ನೋಡ್ಬೇಕಲ್ರಿ ನೀವು. ಅದಕ್ಕೆ ಈಗ ನಮ್ಮದು ಲವ್ ಸ್ಟೋರಿ ಸ್ಟಾರ್ಟ್ ಆಗತೈತೆ ನೋಡ್ರಿ. ಅದಕ್ಕೆ ಲಲ್ಲ ಅಂತ ಬನ್ನಿರಿ ನಾನು. ಅಯ್ಯೋ ದೇವ್ರಿ, ಏನು ಮಾರಾಯ ನೀ, ಅದೆಂತ ಹುಡುಗ ನೀನು, ಮೈ ಮೇಲೆ ಬರಕತ್ತಿಯಲ್ಲ ಯಪ್ಪ. ಅಲ್ಲ, ಒಂದು ಸ್ವಲ್ಪ ಅಲ್ಲಿ ಸೈಡಿಗೆ ಕೂತ್ಕೋಬೇಕಲ್ಲ.
ಅದು ರೀ, ಅದು ನಾನು ಹಾಗೆ ಬಂದೆ, ನೀವು ಈ ಕಡೆ ತಿರುಗಿಬಿಟ್ರಿ, ನಾನೇನು ಮಾಡಲಿ ಹೇಳಿ?
ಅಯ್ಯೋ ಯಪ್ಪ ಪುಣ್ಯಾತ್ಮ, ನಾನು ಎದ್ದಿದ್ದಸಲ್ಲ ಅಂತ ಅಯ್ಯಪ್ಪ. ಅಯ್ಯೋ, ನನ್ನ ಕೈ ಯಾಕೆ ಹೊಡ್ಕೊಂಡಿದ್ದಿ, ಕೈ ಬಿಡು. ಹಾ, ತಲೆಗೆ ಹಾಯ್ದ ನೋಡು, ಏನು ಮಾಡ್ತಾ ಇದ್ದಾನೆ ಇವನು. ಅಯ್ಯೋ ನನ್ನ ತಲೆನಾ ಯಪ್ಪ ಮಾರಾಯ, ನೋಡಕ್ ಚಂದದಿ, ಬುದ್ಧಿ ಮಾತ್ರ ಇಲ್ಲ ನೋಡಪ್ಪ. ನೋಡಿರ ಕಲ್ತಾವನ್ ಗತೆ ಕಾಂತಿ, ಹೆಂಗೆ ಹೆಣ್ಮಕ್ಳು ಮುಟ್ಬೇಕು ಅನ್ನೋದು ಒಂದಿಟ್ಟು ಗೊತ್ತಾಗಲ್ಲ ನಿಂಗೆ. ಕುಂದ್ರಲ್ಲಿ.
ಇವ್ರು ನೋಡೋಕೆ ಎಷ್ಟು ಚಂದ ಅದಾರ, ಏನು ಹಿಂಗೆ ಒಂಥರ ನಾಲೆಜ್ ಇಲ್ದಾರ್ಗತೆ ಮಾತಾಡ್ತಾರಲ್ಲ.
ಏ ಯಪ್ಪ, ಏನ ಏನ ನೀನು ನೋಡಕ್ಕೆ ಯಾರೋ ಬಂದಾರ ನೋಡಿಲಿ. ಏನು ನಿನ್ನ ಫ್ರೆಂಡ್ಸು ಏನೋ ಎಂತನಪ್ಪ, ಮೈ ಮೇಲೆ ಬರ್ತಾರೆ. ಅದು ಎಂಥ ಫ್ರೆಂಡ್ಸನ್ನು ಕರ್ಕೊಂಬಂದಿರ್ತೀಯ ಏನು?
ಅಯ್ಯಪ್ಪ, ನೋಡೋಕೆ ಏನು ಸಖತ್ತಾಗವಳೆ ಇವಳು, ಇನ್ನೂ ಓದಿಲ್ಲ ಬರ್ದಿಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ಹಿಂಗೆ. ಹ್ಞೂ, ಯಾರ್ರೀ ನೀವು? ನಾನು ಜ್ಯೋತಿಯವರನ್ನ. ಜೋ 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 ಜ್ಯೋತಿಯವರನ್ನ ನೀವು? ಕೂತ್ಕೊಳ್ಳಿ ಕೂತ್ಕೊಳ್ಳಿ ಬ್ರದರ್. ಏನು ತಗೋತೀರಿ, ಕಾಫಿ, ಟೀ? ನನಗೇನು ಬೇಡ. ನಿಮ್ಮ ವಿಷಯ ನಮ್ಮ ಮನೇಲಿ ಗೊತ್ತಾಗಿ ರಂಪ ರಾಮಾಯಣ ಆಗಿ ಜ್ಯೋತಿನ ಹೊಡೆದು ರೂಮಲ್ಲಿ ಕೂಡಾಕಿದ್ದಾಳೆ ನಮ್ಮಮ್ಮ. ಅವಳು ಸಾಲಿನೂ ಹೋಗಬೇಡ ಅಂತ ಅಂತ ಇದ್ದಾರೆ. ನಾನು ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ನೋಡೋಕೆ ನಾಳೆ ನಮ್ಮ ಮನೆಗೆ ಬರಬೇಕು. ಬರಬೇಕಾದ್ರೆ ನಿಮ್ಮ ರಿಲೇಷನ್ ಯಾರನ್ನೂ ಕರ್ಕೊಂಡು ಬರಬಾರ್ದು. ನಿಮ್ಮ ರಿಲೇಷನು ಯಾರೂ ಇಲ್ಲ ಅಂತನ ನೀವು ಹೇಳಬೇಕು. ಯಾಕಂದ್ರೆ ನಮ್ಮ ಕಾಸ್ಟ್ ಬೇರೆನೇ ಆಕತಿ, ನಿಮ್ಮ ಕಾಸ್ಟ್ ಬೇರೆನೇ ಆಕತಿ. ರಗತ ರಗತ ಒಂದಿರುವಾಗ, ಮನುಷ್ಯರು ಮನುಷ್ಯರು ಒಂದಿರುವಾಗ ಈ ಕಾಸ್ಟ್ಗಳ ಬಗ್ಗೆ ಯಾಕೆ ಮಾತು, ಜಾತಿಗಳ ಬಗ್ಗೆ ಯಾಕೆ ಮಾತು? ಎಲ್ಲ ಜಾತಿನೂ ಒಂದೇ, ಎಲ್ಲ ಮನುಷ್ಯರು ಒಂದೇ. ಮನುಷ್ಯರು ಮಾಡಿರೋದನ್ನ ಜಾತಿ ಭೇದ ಭಾವ ಅಂತೇಳಿ ಅಲ್ವಾ? ಅದಕ್ಕೆ ನಾ ಏನು ಹೇಳೋದಂದ್ರೆ, ನೀವು ನಮ್ಮ ಮನೆಗೆ ಬರಬೇಕಾದ್ರೆ ನಿಮ್ಮ ಅಣ್ತಮ್ಮರನ್ನ ಯಾರನ್ನೂ ಕರ್ಕೊಂಬರಕ್ಕೆ ಹೋಗಬೇಡ್ರಿ. ಬರ್ರಿ, ಒಪ್ಕೊಂಡು ಮದುವೆ ಮಾಡಿಕೊಂಡು ನನ್ನ ತಂಗಿನ ಸುಖವಾಗಿ ನೋಡ್ಕೋತೀರಾ? ಅಯ್ಯೋ, ನಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ರೀ ಜ್ಯೋತಿನ. ಅವಳನ್ನ ಬಿಟ್ಟು ಒಂದು ಕ್ಷಣವೂ ಇರಲ್ಲ ನಾನು, ಅಷ್ಟು ಪ್ರೀತಿಸ್ತಾ ಇದ್ದೀನಿ. ನಾನೇನು ಏನೂ ಕಲ್ತಿಲ್ಲ ಅನ್ನೋಕ್ಕೆ, ನನಗೆ ಇಂಜಿನಿಯರ್ ಮಾಡಿದ್ದೀನಿ, ಇದೊಂದು ದೊಡ್ಡ ಮನೆ ಇದೆ, ಹತ್ತು ಎಕರೆ ಹೊಲ ಇದೆ, ಆಮೇಲೆ ಎರಡು ಮನೆ ಬಾಡಿಗೆ ಕೊಟ್ಟಿದ್ದೀವಿ, ನಮ್ಮ ಹೊಲದಲ್ಲಿ ಆಳು ಕಾಳು ಎಲ್ಲ ಇದ್ದಾರೆ. ನಮ್ಮಮ್ಮನ ಕರಿತೀನಿ ರೀ, ಮಾತಾಡುವಂತ್ರೆ. ಅಮ್ಮ, ಅಮ್ಮ.
ಓ ಮಗನ ಬನ್ನಿ. ಏನಪ್ಪ, ಯಾರಪ್ಪ ಇವರು?
ನಮಸ್ತೆ ರೀ ಅಮ್ಮ ರೀ, ಬರ್ರಿ ಕೂತ್ಕೊ ಬರ್ರಿ.
ಹಾಪ ಮಗಳ, ಅಟ್ ಕಾಫಿ ಮಾಡ್ಕೊಂಬಾವ.
ನೋಡಿರಿ, ಕಾಫಿ ಅದು ಏನು ಬೇಡ್ರಿ, ನಾ ಎಲ್ಲ ಮನೇಲೇ ಮಾಡ್ಕೊಂಬಂದಿದ್ದೀನಿ. ಅದು ಏನು ಹೇಳ್ಬೇಕಂತಂದ್ರೆ, ಅವ್ವ, ನಾ ಹೇಳಿದ್ನಲ್ ಬಿ, ನಾ ಜ್ಯೋತಿ ಅನ್ನೋ ಹುಡುಗಿನ ಲವ್ ಮಾಡ್ತಾಯಿದ್ದೀನಂತ. ಅವ್ರು ಅನ್ನಾರು ಇವರು ಮನೇಲಿ ವಿಷಯ ಗೊತ್ತಾಗಿ ಕೇಳೋಕ್ಕೂ ಇಲ್ಲಿ ಬಂದಿದ್ದಾರೆ.
ಅಯ್ಯೋ ಹೌದೇನಪ್ಪ, ಭಾಳ ಖುಷಿ ಆತಪ್ಪ ನನಗರ. ನನ್ನ ಸೊಸಿ ನೋಡಿದ್ರೆ ನನಗೆ ಭಾಳ ಇಷ್ಟ ಆಕೈತಿ, ಅಷ್ಟು ಚಂದ ಅದಾಳ. ನಾನು ನೋಡಿದ್ನೇಕಿನ, ಇವನ್ ಫೋನಲ್ಲಿ ತೋರಿಸಿದ್ದ, ಫೋನ್ಯಾಗ ಮಾತಾಡಿದ್ದೇನೆ. ಮನೆ ಕರ್ಕೊಂಬಂದಿಲ್ಲಪ್ಪ, ಎಲ್ಲ ಆಜು ಬಾಜುದಾರ ಗೊತ್ತಾಗ್ಬಾರ್ದು ಅಂತೇಳಿ ಮನೆ ಕರ್ಕೊಂಬಂದಿಲ್ಲ. ನಮಗಂತೂ ನಮ್ಮ ಸೊಸಿ ಹೇಳಿ ಹೇಳಿ ಮಾಡಿಸ್ದಂಗೆ ಅದಾಳಪ್ಪ. ಬೇಡಪ್ಪ, ಏನಂತೇನಂದ್ರೆ ನಿಮ್ಮ ಮನೇಲಿ ಒಪ್ಸಿ ಹೆಂಗಾರ ಮಾಡಿ ನನ್ನ ಮಗನ ಮದುವೆ ಮಾಡ್ಬೇಕು. ನನ್ನ ಮಗ ಆಕಿ ಇಲ್ಲಂದ್ರೆ ಹುಚ್ಚನ ಹಿಡಿತೈತಿ, ಅಷ್ಟು ಇಷ್ಟಪಟ್ಟಾರ ಇಬ್ರು.
ಅದು ಅದು ಅಮ್ಮಾರ, ನಾನು ನಿಮ್ಮ ಹತ್ರ ಇನ್ನೊಂದು ಮಾತು ಕೇಳಬೇಕಾಗಿತ್ತು ರೀ.
ಏನು ಕೇಳಪ್ಪ?
ಅದು ಅಮ್ಮಾರ, ನನ್ನ ತಂಗಿನ ಹೆಂಗಾದರೂ ಮಾಡಿ ನಾನು ಮನು ಅವ್ರಿಗೆ ಕೊಡ್ತೇನೆ ರೀ, ಕೊಡಸಕ್ಕೆ ಹಚ್ತೇನೆ ರೀ. ಆದ್ರೆ ಆದ್ರೆ ನಿಮ್ಮ ಮಗಳು ಅದಾರಲ್ಲ, ಅವ್ರು ನಂಗೆ ಭಾಳ ಇಷ್ಟ ಆಗ್ಬಿಟ್ರು ರೀ. ಈ ಯಾಕೆ ರೀ ಗಾಬರಿ ಆದ್ರಿ?
ಅಲ್ಲಪ್ಪ ತಮ್ಮ, ಮಗಳ ನನ್ನ ಮಗಳ ಯಪ್ಪ, ಆಕೆಗೆ ಇಷ್ಟ ಆಗೋ ಹುಡುಗ ಗುಣ ಭಾಳ ಬೇಕಪ್ಪ. ಅಲ್ಲ, ಆಕೆ ನೀನು ನೋಡ್ಕೊಡ್ದ ಒಪ್ಕೊಂಡಿದ್ಯಾ? ಅಲ್ಲಪ್ಪ, ಆಕೆ ಚಂದ ನೋಡಿ ಒಪ್ಕೊಂಡ್ಯಾ? ಆಕೆ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ.
ಅವ್ರ ಬಗ್ಗೆ ಗೊತ್ತಾಗೋದು ಬೇಡ, ನಂಗೆ ತಿಳ್ಕೊಳ್ಳೋದು ಬೇಡ ರೀ. ಅವ್ರ ಮಾತು ಕಪಟ ಇಲ್ಲದ ಅವ್ರ ಮಾತುಗಳು ನನಗೆ ಕೇಳಿ ಬಹಳ ಸಂತೋಷ ಆತು ರೀ. ನನಗೆ ಅವ್ರ ಮದುವೆ ಆಗ್ಬೇಕಂತ ಆಸೆ ಆಗೈತಿ. ಹಿಂಗೆ ಮಾಡೋಣ, ನಾನು ನಿಮ್ಮ ಮಗಳ ಮದುವೆ ಆಗ್ತೀನಿ, ನಮ್ಮ ಮನೆ ಹುಡುಗಿನ ನಿಮ್ಮ ಮಗನಿಗೆ ಕೊಡ್ತೀವಿ, ಇಲ್ಲೇ ಮಾಡಿಬಿಡೋಣ. ಅದೇನಂತೀರಾ?
ಅದು ಓಯ್ ಮರಯ್ಯ, ಎದಕ್ಕೆ ಬಂದಿದ್ದೀ ಇಲ್ಲಿ? ಹಾಂ, ನಮ್ಮನ್ನ ಫ್ರೆಂಡ್ ಅಂತ ಕಸ ಒಳಗೆ ಬಿಟ್ರೆ ನನ್ನ ಕೇಳಾಕತಿ ಅಲ್ಲ? ನನ್ನ ಕೇಳುವಂಥ ಗುಣ ನಿನ್ನಲ್ಲಿ ಏನೈತಿ? ಏನೈತಂತೇನಿ? ಅಂದನ ಚಂದನ, ಹಾಂ, ನನ್ನಂಥ ಸುಂದ್ರಿ ಈ ಲೋಕದಲ್ಲೇ ಯಾರಿಲ್ಲ ಅಂತದ್ರಲ್ಲಿ ನನ್ನನ್ನು ಮದುವೆ ಆಗುವಷ್ಟು ತಾಕತ್ತು ನಿನಗೈತನ?
ತಾಕತ್ತು ಐತಿ, ಗತ್ತು ಐತಿ. ಗತ್ತು ಗಮ್ಮತ್ತಲ್ಲಿ ಇದ್ದೀನಿ ನಾನು. ಎಜುಕೇಷನಲ್ಲಿ ಫಸ್ಟು, ಎಲ್ಲದರಲ್ಲೂ ಫಸ್ಟು. ಹ್ಞೂ, ಹ್ಯಾಂಡ್ಸಮ್ ಆಗಿದ್ದೀನಿ. ನನಗೇನು ಕಮ್ಮಿ ಆಗೈತೆ ಹುಡುಗಿ?
ಓಯ್, ಏನು ಹುಡುಗಿ ಗಿಡಿ ಅಂತ ಇದೆಯಾ? ಹೆಂಗೈತಿ ನಿನ್ನ ಮೈಗೆ?
ಮೈಗೇನೂ ಆಗಿಲ್ಲ. ನೀನು ಮದುವೆ ಆಗಬೇಕು ಅಂತ ಆಸೆ ಆಗೈತಿ.
ಅದೆಲ್ಲ ಸಾಧ್ಯನೇ ಇಲ್ಲ. ಅದನ್ನೆಲ್ಲ ನಿಮ್ಮ ಮನಸ್ಸಲ್ಲಿ ಇಟ್ಕೊಳಕ ಹೋಗ್ಬೇಡ. ಏನೋ ನಮ್ಮ ಅಣ್ಣನ ಫ್ರೆಂಡ್ ಅಂತ ಮನೆ ಒಳಗೆ ಬಿಟ್ಕೊಂಡೇನಿ. ಹ್ಞೂ, ನನಗೆ ಗಂಡಸರು ಕಂಡ್ರೂ ಆಗೋದಿಲ್ಲ, ಗಂಡಸರು ನೆರಳು ಕಂಡ್ರೂ ಆಗೋದಿಲ್ಲ, ಗೊತ್ತಾಯ್ತಾ? ಹಂಗಂತ ನಮ್ಮ ಅಣ್ಣಂದಲ್ಲ, ಹೊರಗಿನ ಮಂದಿದು, ಅದನ್ನು ತಿಳ್ಕೊ. ಬಂದ್ಬಿಟ್ಟಿಲಿ ಆ ಕಡೆ ಒಂದು ಈ ಕಡೆ ಒಂದು ಮಾಡ್ತಾನಂತೆ. ಹಿರಿಯ ಆಗ್ಯಾನ ಹಿರಿಯ.